Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ನಾಳೆ ಏನಾಗ್ತಾಯಿದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಯಾಕೋ ರೋಹಿಣಿ ಟೈಮೇ ಸರಿ ಇಲ್ಲ ಅನಿಸುತ್ತೆ. ಮೀನಂಗೆ ಹೇಗಾದರೂ ಮಾಡಿ ಕಾಟ ಕೊಡಬೇಕು, ನಮ್ಮ ಅತ್ತೆಗೆ ಮೀನಿನ ವಿಷಯದಲ್ಲಿ ಬ್ಯುಸಿ ಇರಿಸ್ಬೇಕು, ನಮ್ಮ ಅಪ್ಪನ ವಿಷಯನ ಮರೆಸಿಸ್ಬೇಕು ಅಂತ ಏನೇನೋ ಪ್ಲ್ಯಾನ್ ಮಾಡ್ತಾಯಿದ್ದಾಳೆ. ಆದರೆ ಎಲ್ಲ ಒಂದೊಂದೇ ಅವಳಿಗೆ ಉಲ್ಟಾ ಹೊಡಿತಾ ಬರ್ತಾಯಿದೆ. ಈ ಕಡೆ ಮನೋಜು, ನೀನು ನನಗೆ ಯಾವುದೂ ಹೆಲ್ಪ್ ಮಾಡ್ತಾಯಿಲ್ಲ, ನನಗೆ ಮೀನಾ ಮತ್ತು ಶ್ರುತಿ ಅವರು ಗಂಡಂದಿರಿಗಿಬ್ಬರಿಗೆ ಹೆಲ್ಪ್ ಮಾಡ್ತಾಯಿದ್ದಾರೆ, ಅವ್ರ ಮನ್ಸು ಪಟ್ಟಿದ್ದೆಲ್ಲ ಸಿಗ್ತಾಯಿದೆ, ಎಜುಕೇಷನ್ಗಿಲ್ಲ ಏನೂ ಇಲ್ಲ, ಆದರೂ ಅವ್ರು ನನಗಿಂತ ಮುಂದೆ ಇದ್ದಾರೆ, ಚೆನ್ನಾಗಿದ್ದಾರೆ ಅಂತೇಳಿ ಮನೋಜು ಬೇಜಾರು ಮಾಡ್ಕೊಂಡು ಬೇರೆ ಮಾತಾಡ್ತಾ ಇರ್ತಾನೆ. ಈ ಕಡೆ ಶಾಂತಿ, ನಿಮ್ಮಪ್ಪ ಬ ಜೈಲಿಂದ ಬರಬೇಕಂದ್ರೆ ವ್ರತ ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತೇಳಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ತಣ್ಣೀರಲ್ಲಿ ಸ್ನಾನ ಮಾಡಿಸಿ ಒಪ್ಪತ್ತು ಉಪವಾಸ ಹಾಕಿ ಮತ್ತು ನಿನ್ನ ಕೆಲಸ ನೀನೇ ಮಾಡಬೇಕು ಅಂದ್ಕೊಂಡು ಅವಳಿಗಂತೂ ನರಕನೇ ತೋರಿಸ್ತಾ ಇದ್ದಾನೆ. ಇಷ್ಟು ಇಷ್ಟು ದಿನ ಮನೇಲಿ ಏನು ಕೆಲಸ ಮಾಡದೆ ಜಾಲಿಯಾಗಿದ್ಲು ರೋಹಿಣಿ, ಈಗೆಲ್ಲ ಕೆಲಸನೂ ಅವಳೇ ಮಾಡ್ಕೊಳ್ಳೋ ಥರ ಮಾಡಿಬಿಟ್ಟಿದ್ದಾಳೆ ಶಾಂತಿ ಬೇರೆ. ಈ ಕಡೆ ದಿನೇಶು, ನನಗೊಂದು ಲಕ್ಷ ದುಡ್ಡು ಬೇಕೇ ಬೇಕು, ಇಲ್ಲಾಂದರೆ ನಿಮ್ಮ ವಿಚಾರನೆಲ್ಲ ನಾನು ಹೇಳೇ ಹೇಳ್ತೀನಿ ನಿಮ್ಮ ಅತ್ತೆ ಮಾವನಿಗೆ ನಿನ್ನ ಗಂಡಂಗೆ ಅಂತ ಇವನೊಂದು ಕಡೆ ಟಾರ್ಚರ್ ಕೊಡ್ತಾ ಇದ್ದಾನೆ. ಈ ಕಡೆ ತುಂಬ ಕಡೆ ಇಂಟ್ರೆಸ್ಟ್ ಬೇರೆ ತೊಗೊಂಡ್ಬಿಟ್ಟಿದ್ದಾಳೆ. ಹೇಗಾದರೂ ಮಾಡಿ ಮನೋಜ್ಗೆ ಒಂದು ಹದಿನಾಲ್ಕು ಲಕ್ಷ ಅರೇಂಜ್ ಮಾಡಿಕೊಟ್ಬಿಟ್ಟು ಇಲ್ಲಿಂದ ಹೋಗಿ ಕೆನಡಾಗೆ ಸೆಟ್ಲಾಗಿಬಿಡ್ಬೇಕು. ಕೆನಡಾಗೆ ಕೆನಡಾದಲ್ಲಿ ಮನೋಜಿಗೆ ಕೆಲಸ ಸಿಕ್ಕಿರೋದು ಒಳ್ಳೇದಾಯಿತು, ಇಲ್ಲಿಂದ ಹೋಗೋದಕ್ಕೆ ಒಂದು ಒಳ್ಳೆ ಅವಕಾಶ, ನಮ್ಮ ಅತ್ತೆ ಕಾಟದಿಂದನೂ ಮುಕ್ತಿ ಸಿಗುತ್ತೆ, ಆ ದಿನೇಶ್ ಕಾಟದಿಂದನೂ ಮುಕ್ತಿ ಸಿಗುತ್ತೆ ಅಂತ ಯೋಚನೆ ಮಾಡಿಕೊಂಡು ಪೂಜನ ಹತ್ರ ಹೇಳ್ತಾ ಇರ್ತಾಳೆ, ಹೇಗಾದರೂ ಮಾಡಿ ಹದಿನಾಲ್ಕು ಲಕ್ಷ ಅರೇಂಜ್ ಮಾಡಬೇಕು ಕಣೆ ಅಂದ್ಬಿಟ್ಟು. ಆಮೇಲೆ ಮನೋಜ್ಗೆ ಮೋಸ ಮಾಡಿಕೊಂಡು ಒಂದು ಹುಡುಗಿ ದುಡ್ಡು ತೊಗೊಂಡೋಗಿದ್ಲು ಅಂತ ವಿಚಾರ ತಿಳ್ಕೊಂಡು ಆಯ್ತು ಅಂದ್ಬಿಟ್ಟು ಏಜೆನ್ಸಿಗೆಲ್ಲ ಹೋಗಿ ವಿಚಾರಿಸ್ಕೊಂಡು ಬೇರೆ ಬಂದಿರ್ತಾಳೆ. ಅವ್ರ ಅಡ್ರೆಸ್ ಬೇರೆ ಕೊಟ್ಟಿರೋದಿಲ್ಲ, ಮತ್ತು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಹೇಗಾದರೂ ಮಾಡಿ ಅವಳನ್ನ ಕಂಡುಹಿಡಿಬೇಕು, ಇಲ್ಲ ನಾನೇ ಒಂದು ಹದಿನಾಲ್ಕು ಲಕ್ಷ ಕೊಡಬೇಕು, ಹೇಗಾದರೂ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊತಾ ಇರ್ತಾಳೆ. ಈ ಕಡೆ ಸೂರ್ಯ ಕೆನಡಾಯಿಂದ ಬಂದಿರೋ ಛಾಯಂಗೆ ತುಂಬ ಕ್ಲೋಸ್ ಆಗಿರ್ತಾನೆ. ಅವ್ನು ಮಾತಾಡೋ ಸ್ಟೈಲ್ಗೆ ಮತ್ತು ಓಪನ್ ಅಪ್ ಆಗಿ ಮಾತಾಡೋ ಇದಕ್ಕೆಲ್ಲ ಛಾಯಾ ಅಂತೂ ತುಂಬ ಇಂಪ್ರೆಸ್ ಆಗಿಬಿಟ್ಟು ಅವನೆಲ್ಲೇ ಅವಳೆಲ್ಲೇ ಹೋದರೂ ಎಲ್ಲೇ ಬಂದರೂ ಕೂಡ ಸೂರ್ಯನ ಬುಕ್ ಮಾಡ್ಕೊಂಡಿರ್ತಾಳೆ ಕ್ಯಾಬ್ಗೆ, ಎಲ್ಲಾದರೂ ಹೋಗಬೇಕಾದ್ರೆ ಬರಬೇಕಾದ್ರೆ. ಅದೇ ಥರ ಅವಳು ಒಂದು ಕಡೆ ಪಾರ್ಲರ್ಗೆ ಹೋಗ್ಬೇಕು ಅಂದ್ಬಿಟ್ಟು ಮ ಸೂರ್ಯಂಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡ್ತಾಳೆ. ಸರಿ ಅಂತ ಸೂರ್ಯ ಬಂದಾಗ ಅವ್ಳ ಫ್ರೆಂಡು ಕಾಲ್ ಮಾಡಿ, ನಾನೊಂದು ಪಾರ್ಲರ್ ರೆಗ್ಯುಲರಾಗಿ ಹೋಗ್ತಿದ್ವಲ್ಲ, ಸ್ವಲ್ಪ ಅಡ್ರೆಸ್ ಹೇಳು, ನಾನು ಮರ್ತೋಗಿದ್ದೀನಿ ಅಂತ ಹೇಳಿದಾಗ ಪಾರ್ಲರ್ ಕ್ಲೋಸ್ ಆಗಿದೆ ಅಂತ ಅವ್ರ ಫ್ರೆಂಡ್ ಹೇಳ್ತಾಳೆ. ಸರಿ ಆಯಿತು ಅಂದ್ಬಿಟ್ಟು ಕಾಲ್ ಕಟ್ ಮಾಡಿದಾಗ ಸೂರ್ಯ, ನಂಗೆ ಗೊತ್ತಿರೋರ್ದೇ ಪಾರ್ಲರ್ ಇದೆ ಮೇಡಮ್, ಇಲ್ಲೇ ಬೇಕಾದರೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ನೀವು ಸರ್ವಿಸ್ ಏನಿದೆ ಮಾಡಿಸ್ಕೊಳ್ಳಿ ಅಂತೇಳಿ ಛಾಯನ್ಗೆ ಹೇಳ್ತಾನೆ. ಸರಿ ಆಯಿತು ಕರ್ಕೊಂಡೋಗಿ ಅಂತ ಛಾಯನು ಹೇಳಿದಾಗ ಸೂರ್ಯ ಕರ್ಕೊಂಡೋಗಿ ರೋಹಿಣಿ ಪಾರ್ಲರ್ ಹತ್ರ ಬಿಟ್ಬಿಟ್ಟು, ನಿಮ್ಮದು ನಿಮ್ಮದು ಸರ್ವಿಸೆಲ್ಲ ಆದಮೇಲೆ ಕಾಲ್ ಮಾಡಿ ಮೇಡಮ್, ನಾನು ನಿನ್ನ ಬಂದು ಪಿಕ್ ಮಾಡ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಛಾಯಂಗೆ ಸೂರ್ಯ ಹೇಳ್ಬಿಟ್ಟು ಹೋಗ್ತಾನೆ. ಈ ಕಡೆ ಛಾಯಾ ಪಾರ್ಲರ್ ಒಳಗಡೆ ಬಂದು ರೋಹಿಣಿನ ಮೀಟ್ ಮಾಡ್ತಾಳೆ. ರೋಹಿಣಿ ರೋಹಿಣಿ ಅಂತೂ ಛಾಯಿ ನೋಡಿ ಫುಲ್ ಶಾಕ್ ಆಗಿಬಿಡ್ತಾಳೆ. ಅಯ್ಯೋ ಇವಳೇ ಅಲ್ವಾ ನಾನು ಮನೋಜ್ ಫೋಟೋದಲ್ಲಿ ನೋಡಿದ್ದು, ಇವಳೇ ಅಲ್ವಾ ಇಪ್ಪತ್ತೇಳು ಲಕ್ಷ ತೊಗೊಂಡು ಕೆನಡಾಗೆ ಓಡೋಗಿದ್ದು, ಇವಳೇನಾ ಇವಳೇನಾ ಅಂತ ಫುಲ್ ಕನ್ಫ್ಯೂಸ್ ಆಗಿಬಿಟ್ಟು ಆಮೇಲೆ ಇವಳೇ ಅಂತ ಕನ್ಫರ್ಮ್ ಮಾಡಿಕೊಂಡು ಹೇಳಿ ಏನು ಬೇಕು ಅಂತ ಕೇಳಿದಾಗ, ನಂಗೆ ಸರ್ವಿಸ್ ಬೇಕಿತ್ತು, ಹೇರ್ ಕಟ್ಟು ಮತ್ತು ಫೇಶಿಯಲ್ ಅಂತ ಹೇಳಿದಾಗ, ಮೇಡಮ್ ಇಲ್ಲೇ ಟೂ ಮಿನಿಟ್ಸ್ ವೆಯ್ಟ್ ಮಾಡಿ, ನಾನು ಎಲ್ಲ ರೆಡಿ ಮಾಡ್ಕೊಂಬರ್ತೀನಿ ಅಂದ್ಬಿಟ್ಟು ಇಮಿಡಿಯೇಟಾಗಿ ಈಚೆ ಬಂದು ಮನೋಜು ಕಾಲ್ ಮಾಡ್ತಾಳೆ. ಮನೋಜ್, ನಾವು ಹುಡುಕ್ತಾ ಇದ್ವಲ್ಲ ಛಾಯಾ ಅಂತದೇ ನಿಮ್ಮ ದುಡ್ಡು ಎತ್ಕೊಂಡು ಹೋಗಿದ್ದಾಳೆ, ಅವಳು ಇಲ್ಲೇ ಬಂದಿದ್ದಾಳೆ, ನಮ್ಮ ಪಾರ್ಲರಲ್ಲಿದ್ದಾಳೆ, ಬನ್ನಿ ಮನೋಜ್ ಅಂತ ಕರೀತಾಳೆ. ಆಗ ಮನೋಜ್, ಅವಳು ಇಲ್ಲೆಲ್ಲಿ ಬರ್ತಾಳೆ, ಅವಳು ಕೆನಡಾದಲ್ಲಲ್ವ ಇರೋದು ಅಂದರೆ, ಅದೆಲ್ಲ ನನಗೆ ಗೊತ್ತಿಲ್ಲ ಚ ನನಗೆ ಗೊತ್ತಿಲ್ಲ ಮನೋಜ್, ಅವಳು ಇಲ್ಲಿ ಬಂದಿದ್ದಾಳೆ, ನೀವು ಬೇಗ ಬನ್ನಿ, ಅವಳದೇ ಅವಳೇ ನನಗೆ ನಿಮ್ಮ ಫೋಟೋ ತೋರಿಸಿದ್ರಲ್ಲ, ನನಗೆ ಪಕ್ಕಾ ಕನ್ಫರ್ಮ್ ಇದೆ, ನೀವು ಬನ್ನಿ ಮನೋಜ್ ಅಂತ ಕರೀತಾಳೆ. ಸರಿ ಅಂತ ಮನೋಜ್ ಆಯಿತು ನಾನು ಬೇಗ ಬರ್ತೀನಿ ಅಂತ ಹೇಳ್ತಾನೆ. ಈ ಕಡೆ ಬಂದುಬಿಟ್ಟು ರೋಹಿಣಿ ಅವಳನ್ನ ಅಟೆಂಡ್ ಮಾಡ್ತಾಳೆ. ಎಲ್ಲಿಂದ ನೀವು ಬರ್ತಿರೋದು ಏನು ಅಂತ ಕೇಳಿದಾಗ, ನಾನು ಕೆನಡಾಯಿಂದ ಬರ್ತಾಯಿದ್ದೀನಿ, ನಿನ್ನೆ ತಾನೇ ಬಂದೆ, ರೆಗ್ಯುಲರಾಗಿ ನಾನು ಬನಶಂಕರಿಲಿ ಒಂದು ಪಾರ್ಲರ್ಗೆ ಹೋಗ್ತಾಯಿದ್ದೆ, ಬಟ್ ಅವರಲ್ಲಿ ಕ್ಲೋಸ್ ಮಾಡಿದ್ದಾರೆ, ನಂಗೊಬ್ಬರು ಕ್ಯಾಬ್ ಡ್ರೈವರ್ ಹೇಳಿದ್ರು ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತೇಳಿ, ಅವರೇ ನನ್ನ ಇಲ್ಲಿ ಬಿಟ್ಟೋದ್ರು, ಅವ್ರಿಗೆ ಗೊತ್ತಿರೋರು ಇಲ್ಲಿ ಯಾರೋ ಇದ್ದಾರಂತೆ ಅಂತ ಹೇಳ್ದ. ಆವಾಗ ಅವಳಿಗೆ ರೋಹಿಣಿಗೆ ಓ ಸೂರ್ಯನೇ ಇರಬೇಕು ಅಂತ ಒಂದು ಗೆಸ್ ಬರುತ್ತೆ. ಈ ಕಡೆ ಮನೋಜು ಸಡನ್ನಾಗಿ ಅವರು ಡೋರ್ ಓಪನ್ ಮಾಡಿದ ತಕ್ಷಣವೇ ಛಾಯಾ ಶಾಕ್ ಆಗ್ತಾಳೆ. ಚ ನೋಡಿಬಿಟ್ಟು ಅವನ್ನ ನೋಡಿಬಿಟ್ಟು ಭಯದಲ್ಲಿ ನಿಂತ್ಕೊತಾಳೆ. ಏನ್ರಿ ಒಂದು ಜೆಂಟ್ಸು ಒಳಗಡೆ ಬರ್ತಾ ಇದ್ದಾರೆ, ನೀವು ಹಿಂಗೆ ಹಿಂಗೆ ಬಿಡ್ತಾ ಇದ್ದೀರಾ, ಕಳಿಸಿ ಅವ್ರನ್ನ ಹೊರಗಡೆ ಅಂತ ರೋಹಿಣಿಗೆ ಹೇಳ್ತಾಳೆ. ರೋಹಿಣಿ ಸುಮ್ಮನೆ ನಿಂತ್ಕೊತಾಳೆ. ಆಗ ಮನೋಜು, ಎಲ್ಲೇ ಎಲ್ಲೇ ಹೋಗಿದ್ದೆ ಇಷ್ಟು ದಿನ ನೀನು, ಇಷ್ಟು ಮೋಸ ಮಾಡಿ ನಿನ್ನಿಂದ ಒಂದೊಂದು ಮಾತು ಅನ್ಸ್ಕೊಂಡಿಲ್ಲ ನಾನು ನನ್ನ ಫ್ಯಾಮಿಲೀಲಿ, ಏನು ಮಾಡಬೇಕು ಅಂತಿದ್ದೆ, ಎಲ್ಲಿ ನಂದು ಇಪ್ಪತ್ತೇಳು ಲಕ್ಷ ದುಡ್ಡು ಕೊಡು ಅಂತ ಕೇಳಿದಾಗ, ಇಪ್ಪತ್ತೇಳು ಲಕ್ಷನಾ, ಯಾರು ನೀವು, ಏನಂತ ಕೇಳ್ತಾ ಇದ್ದೀರಾ ರೀ ಮೇಡಮ್, ಇವ್ರನ್ನ ಈಚೆಗಡೆ ಕಳ್ಸೋಕೆ ಹೇಳಿ ನೀವು ಅಂತ ರೋಹಿಣಿಗೆ ಹೇಳ್ತಾಳೆ. ರೋಹಿಣಿ ನಾನು ಯಾಕೆ ಹೇಳಬೇಕು ಅಂತ ಹೇಳ್ತಾಳೆ. ಮತ್ತು ಈ ಥರ ಎಲ್ಲ ಜೆಂಟ್ಸ್ ಎಲ್ಲ ಒಳಗಡೆ ಬರ್ತಾರಲ್ವ ಅಂತ ಹೇಳಿದಾಗ, ಹಲೋ ಮೇಡಮ್, ಅವರು ನಮ್ಮ ಹಸ್ಬೆಂಡು, ನಾನೇ ಫೋನ್ ಮಾಡಿ ಕರೆಸಿದ್ದು, ನೀವು ಅವ್ರದ್ದು ದುಡ್ಡು ಎತ್ಕೊಂಡು ಹೋಗಿದ್ದೀರಂತಲ್ಲ, ಅವ್ರ ದುಡ್ಡು ಏನಿದೆ ಸೆಟಲ್ ಮಾಡಿ ನೀವು ಅಂತ ಹೇಳ್ತಾಳೆ. ಓ, ನೀವು ಪ್ಲ್ಯಾನ್ ಮಾಡಿ ಇದರೆಲ್ಲ ಕರ್ಸ್ಕೊಂಡಿದ್ದೀರಾ, ಸರಿ ಆಯಿತು, ನಾನು ಯಾಕೆ ದುಡ್ಡು ಕೊಡಬೇಕು, ನಾನು ಕೊಡೋದಿಲ್ಲ ಅಂತ ಹೇಳ್ತಾಳೆ. ಕೊಟ್ಟಿಲ್ಲ ಅಂದರೆ ಬಿಡೋರು ಯಾರು ನಿಮ್ಮನ್ನು ಅಂತ ಹೇಳಿದಾಗ, ಹೌದಾ ಸರಿ, ನೀವು ಯಾಕೆ ಇವ್ರು ಕರೆದು ಫೋನ್ ಮಾಡಿ ಕರೆಸಿದ್ದೀರಾ ಅಂತ ಕೇಳಿದಾಗ, ನಾನು ಅವರ ಅವ್ರು ನನ್ನ ಹಸ್ಬೆಂಡ್ ಅಂತ ರೋಹಿಣಿ ಹೇಳ್ತಾಳೆ. ಅದನ್ನು ಕೇಳಿ ಛಾಯಾ ಶಾಕ್ ಆಗ್ತಾಳೆ. ಏನು ಇವ್ರು ನಿಮ್ಮ ಹಸ್ಬೆಂಡಾ, ಓ ಅಂತ ಶಾಕ್ ಆಗ್ತಾಳೆ. ಅಲ್ಲ, ನಾನು ಯಾಕೆ ಇವಳು ಇವ್ನಿಗೆ ಇಪ್ಪತ್ತೇಳು ಲಕ್ಷ ಕೊಡಬೇಕು, ಫಸ್ಟ್ ಆಫ್ ಆಲ್ ಇವನೇ ಒಬ್ರಿಗೆ ಮೋಸ ಮಾಡಿ ದುಡ್ಡು ತೊಗೊಂಬಂದಿರೋದು, ಇವನು ಇವ್ರ ಅಪ್ಪಗೆ ಮೋಸ ಮಾಡಿ ಯಾವುದೋ ಹುಡುಗಿನ ಮದುವೆ ಮಂಟಪದಲ್ಲಿ ಮೋ ಮದುವೆ ಆಗ್ತೀನಿ ಅಂತೇಳಿ ಮೋಸ ಮಾಡಿ ದುಡ್ಡು ಎಗರಿಸ್ಕೊಂಬಂದಿದ್ದು, ನಾನು ಇವ್ನು ಮೋಸ ಮಾಡಿದ್ದು ಹೋಗಿದ್ರಲ್ಲಿ ಏನು ತಪ್ಪಿದೆ? ಫಸ್ಟ್ ಆಫ್ ಆಲ್ ಇವ್ನು ನನ್ನ ಜೊತೆ ಒಂದು ವರ್ಷ ನನ್ನ ಜೊತೆನೇ ನಮ್ಮ ಅಪಾರ್ಟ್ಮೆಂಟಲ್ಲಿ ಇದ್ದಾನೆ, ನನ್ನ ಜೊತೆ ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿ ಇದ್ದಾನೆ, ಕರೆಸ್ತೀರಾ ಪೊಲೀಸ್ನ ಕರೆಸ್ರಿ, ಇನ್ಫಾರ್ಮ್ ಮಾಡಿ, ನನಗೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾನು ಇವನು ಇರೋ ಫೋಟೋಸ್ ಎಲ್ಲ ತೋರಿಸ್ತೀನಿ, ಅವಾಗ ಹೆಂಗೆ ತಪ್ಪಿಸ್ಕೋಬೇಕು ಅನ್ನೋದು ನನಗೂ ಐಡಿಯಾ ಇದೆ ಅಂತ ಹೇಳ್ತಾಳೆ ಛಾಯಾ. ಇದನ್ನು ಕೇಳಿ ರೋಹಿಣಿ, ಏನು ಮನೋಜ್ ಏನು ಮಾತಾಡ್ತಾ ಇದ್ದಾರೆ ಇವರು, ನೀವು ಲವ್ ಮಾಡ್ತಾ ಇದ್ದೀನಿ ಅಂತ ಅಷ್ಟೇ ತಾನೇ ಹೇಳಿದ್ದು, ಇವಳು ನೋಡಿದ್ರೆ ಜೊತೇಲಿದ್ವಿ ಅಂತೆಲ್ಲ ಹೇಳ್ತಾ ಇದ್ದಾಳೆ ಮನೋಜ್, ಏನು ವಿಷಯ ಅಂತ ಕೇಳಿದಾಗ, ಇಲ್ಲ ರೋಹಿಣಿ ಅದು ಆಗಲ್ಲ ಅಂತ ಹೇಳಿದಾಗ, ಮನೋಜ್ ಏನು ವಿಷಯ ಅಂತ ನೀವು ಕರೆಕ್ಟಾಗಿ ಹೇಳಿ, ಏನು ನಡೀತಾ ಇದೆ ಇಲ್ಲಿ ಅಂತ ಹೇಳಿದಾಗ, ನಾನೇ ಹೇಳ್ತೀನಿ ಏನು ಅಂದ್ಬಿಟ್ಟು, ಇವನು ನೀವು ಅವರಪ್ಪನ ದುಡ್ಡುಗೋಸ್ಕರ ನಾ ಅವರಪ್ಪಂಗೆ ಮೋಸ ಮಾಡ್ದ, ಯಾವುದೋ ಹುಡುಗಿ ಕೈ ಬಿಟ್ಟು ನನ್ನ ಜೊತೆ ಬರಬೇಕು ಅಂದ್ಕೊಂಡ, ಇವ್ನು ಮೋಸ ಹೋಗ್ತಾನೆ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ನಾನು ದುಡ್ಡು ತೊಗೊಂಡೋದೆ, ನನ್ನ ಲೈಫ್ ಸೆಟಲ್ ಆಯಿತು, ಅದಕ್ಕೆ ಏನು ಮಾಡೋಕ್ಕಾಗತ್ತೆ ಹೇಳಿ, ನೀವು ಯಾರಿಗೆ ಬೇಕಾದರೂ ಹೇಳಿ ಪರವಾಗಿಲ್ಲ, ನಾನು ಹೇಗೆ ತಪ್ಪಿಸ್ಕೋಬೇಕು ಅನ್ನೋದು ನನಗೆ ಗೊತ್ತಿದೆ ಅಂತ ಹೇಳ್ತಾಳೆ. ಮನೋಜ್ ಅಂತೂ ರೋಹಿಣಿ ನೋಡಿಬಿಟ್ಟು ಫುಲ್ ಇದಾಗೋಗ್ತಾನೆ, ಅಯ್ಯೋ ಇವಳು ಏನಪ್ಪ ಇವಳಿಗೆಲ್ಲ ವಿಷಯನೂ ಹೇಳ್ಬಿಟ್ಲಲ್ಲ, ಏನು ಮಾಡೋದು ಅಂದ್ಬಿಟ್ಟು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.